ಅಭಿಮಾನದಿಂದ ಏನವರು ಪ್ರೀತಿ ವಿಶ್ವಾಸದಿಂದ ನಮ್ಮ ಏನಿವತ್ತಿನ ವಿಶೇಷ ದಿನ ನನ್ನ ಜೀವನದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿರ್ತಕ್ಕಂಥದ್ದಕ್ಕೆ ಎಲ್ಲ ನನ್ನ ಜೊತೆಯಲ್ಲಿ ಹುಟ್ಟಿದವರು, ಬೆಳೆದವರು, ಕಷ್ಟದಲ್ಲಿ ಸುಖದಲ್ಲಿ ಸಣ್ಣದ್ರಿಂದ ಬೆಳ್ಕೊಂಬಂದಂಥವ್ರು ಎಲ್ಲರೂ ನನ್ನ ಒಡನಾಡಿಯಾಗಿ ಇವತ್ತೆಲ್ಲ ಆಚರಣೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಆಭಾರಿಯಾಗಿರಬೇಕಾದ್ದು ನನ್ನ ಆದ್ಯ ಕರ್ತವ್ಯ. ಜೊತೆಗೆ ನಾನೇನು ನಮ್ಮ ತಂದೆ ಹಳೆ ಹೆಡ್ಮೇಸ್ಟ್ರು, ಮಗ ನೀನು ನಿನ್ನ ಕೈಲಾದ ಸೇವೆ ಮಾಡ್ಕೊಂಬ, ಎಲ್ಲೂ ಯಾವುದೇ ರೀತಿ ಕೆಟ್ಟ ಹೆಸರು ಬರದಂತೆ ಅಂತೇಳಿ ಏನು ಹೇಳಿದರು, ಅದರಂತೆ ನಾನು ಅವರ ಏನು ಮಾತು ಹೇಳಿದರು, ಮಾತು ನನಗೆ ದೃಢವಾಗಿ ಅದರಂತೆ ನಾನು ನಡ್ಕೊತಾ ಬಂದಿದ್ದೇನೆ. ಉಳಿದಿದ್ದು ಪರಮಾತ್ಮನ ಇಚ್ಛೆ. ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ, ನಮ್ಮೂರಿನ ಗ್ರಾಮದೇವತೆ ಅಂಬಾಮಹೇಶ್ವರಿ ಅವರಲ್ಲಿ ನಾನು ಕೇಳ್ಕೊತೀನಿ, ಎಲ್ರಿಗೂ ಸನ್ಮಂಗಳವನ್ನು ಉಂಟು ಮಾಡು ತಾಯಿ.
ಸರ್, ನಿಮ್ಮ ಆಟೋ ಚಾಲಕರು ನಿಮ್ಮ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ, ಏನು ಹೇಳ್ತೀರಾ?
ಆಟೋ ಚಾಲಕರು ವಿಶೇಷವಾಗಿ ಈ ಸರಿ ಭಾಳ ಒತ್ತಾಯ ಮಾಡಿದರು ಒಂದು ಮೂರು ನಾಲ್ಕು ಸಂಘದವರು. ಹಾಗಾಗಿ ಆಯ್ತಪ್ಪ, ನಮ್ಮ ಕೈಲಾದ ನಾವು ಸಹಾಯ ಮಾಡ್ತೀನಿ ಅಂತೇಳಿ ಅದರಂತೆ ಅವರೇನೋ ಯೂನಿಫಾರ್ಮ್ ಕೊಡಬೇಕು ಅಂತ ಹೇಳಿದ್ರು. ಆ ಯೂನಿಫಾರ್ಮ್ ಕೊಟ್ಟಿದ್ದೇನೆ, ಅವ್ರು ಸ್ವೀಕರಿಸಿದ್ದಾರೆ. ಅವ್ರಿಗೂ ಕೂಡ ಅದು ಪರಮಾತ್ಮ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ
ಏನೋ ಒಂದು ಸೇವೆಯಲ್ಲಿ ನಡೀತಾ ಇರುತ್ತೆ, ಅದರಲ್ಲಿ ಇದು ಒಂದು.